ಪರಿಹಾರ ಬಿಡುಗಡೆಗೆ ಕೇಂದ್ರದ ವಿಳಂಬವನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತಲ್ಲ, ಇವತ್ತು ರಾಜ್ಯ ಸರ್ಕಾರದ ಅರ್ಜಿಯನ್ನ ವಿಚಾರಣೆ ನಡೆಸಿದೆ ಸುಪ್ರೀಂ ಕೋರ್ಟ್. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪರವಾಗಿ ಪರಿಹಾರ ಬಿಡುಗಡೆ ಮಾಡಿಲ್ಲ ಅಂತೇಳಿ ಕಪಿಲ್ ಸಿಬಲ್ ಅವರು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿದ್ರು. ಕೇಂದ್ರ ಸರ್ಕಾರವನ್ನ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಏನಂತ ಹೇಳಿದೆ? ಎಲ್ಲ ವಿಚಾರಗಳಿಗೆ ಸುಪ್ರೀಂ ಕೋರ್ಟ್ಗೆ ಬರ್ಬೇಕಾ ರಾಜ್ಯದವರು? ನೀವೇನ್ ಮಾಡ್ತಾ ಇದ್ದೀರಾ, ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ದಾರೆ. ಅಟಾರ್ನಿ ಜನರಲ್ ಕೂಡ ಬಗೆಹರಿಸ್ತೀವಿ, ಎರಡು ವಾರಗಳಲ್ಲಿ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದಾರಂತೆ. ಅಟಾರ್ನಿ ಜನರಲ್ ಹಾಗೆ ಸಾಲಿಡ್ ಸಾಲಿಸಿಟರ್ ಜನರಲ್ ಇಬ್ರು ಕೂಡ ಹಾಜರಿದ್ರು. ಎರಡು ವಾರದಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅಂತ ಹೇಳಿದ್ದಾರೆ. ರಾಜ್ಯಗಳು ಸುಪ್ರೀಂ ಕೋರ್ಟ್ಗೆ ಬರ್ತಾ ಇರುವ ಬಗ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ ಕೇಂದ್ರವನ್ನ. ನಾವು ಪ್ರತಿನಿಧಿ ಹರೀಶ್ ಈ ಸಂದರ್ಭದಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಕೃಷ್ಣ ಬೈರೇಗೌಡರು, ಬನ್ನಿ ಕೇಳೋಣ.
ಸರ್, ಇವತ್ತು ಆಕ್ಚುಲಿ ಸುಪ್ರೀಂ ಕೋರ್ಟಲ್ಲಿ ಏನಾಯ್ತು ಸರ್ ವಿಚಾರಣೆ?
ಅವರು ನೇರವಾಗಿ ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡಿದರು. ಈ ರೀತಿಯ ವಿಷಯಗಳು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬಗೆಹರಿಸ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯಗಳು ಪರಿಹಾರ ಕೇಳಿಕೊಂಡು ರಾಜ್ಯ ಸರ್ಕಾರಗಳು ಯಾಕೆ ಸುಪ್ರೀಂ ಕೋರ್ಟ್ಗೆ ಬರ್ತಾ ಇದ್ದಾವೆ ಅಂತ ಸ್ವಲ್ಪ ಕೇಂದ್ರ ಸರ್ಕಾರಕ್ಕೆ ಅವರು ಅವರ ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ಅಸಮಾಧಾನವನ್ನು ವ್ಯಕ್ತಪಡಿಸಿ ಪ್ರಶ್ನೆಯನ್ನು ಕೇಳಿದ್ರು. ಕೇಂದ್ರ ಸರ್ಕಾರದ ಪರವಾಗಿ ಅವರ ಅಟಾರ್ನಿ ಜನರಲ್ಲೂ ಉಪಸ್ಥಿತರಿದ್ದರು, ಸಾಲಿಸಿಟರ್ ಜನರಲ್ಲೂ ಕೂಡ ಉಪಸ್ಥಿತರಿದ್ದರು. ಇಬ್ಬರೂ ಕೇಳಿದ್ರು, ನಮಗೆ ಎರಡು ವಾರ ಸಮಯ ಕೊಡಿ, ಇದರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಒಂದು ತೀರ್ಮಾನ ತೆಗೆದುಕೊಂಡು ವಾಪಸ್ಸು ಕೋರ್ಟ್ಗೆ ಸ್ಟೇಟ್ಮೆಂಟ್ ಫೈಲ್ ಮಾಡ್ತೇವೆ ಅಂತ. ಆಗ ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ, ಇದು ನೀವೇ ಬಗೆಹರಿಸ್ಕೊಳ್ಬೋದಾಗಿತ್ತು, ಇಲ್ಲಿವರೆಗೂ ಬರೋ ಅವಶ್ಯಕತೆಯೂ ಕೂಡ ಇರಲಿಲ್ಲ. ಈಗಲಾದರೂ ಕೂಡ ಈ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದೆ ಹೆಜ್ಜೆ ಇಡಬೇಕು ಅನ್ನುವಂಥ ಅವರ ಅಭಿಪ್ರಾಯವನ್ನು ಕೇಂದ್ರ ಸರ್ಕಾರಕ್ಕೆ ಹೇಳಿದ್ದಾರೆ. ಕೇಂದ್ರ ಸರ್ಕಾರದವರು ಕೂಡ ಎರಡು ಎರಡು ವಾರದ ಸಮಯವನ್ನು ಕೇಳಿದ್ದಾರೆ. ಅವರ ಮೇಲೆ ಸರ್ಕಾರದ ಅಭಿಪ್ರಾಯವನ್ನು ಕೇಳಿಕೊಂಡು ಬರ್ತೀವಿ ಅಂತ. ನಾವು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ನಮ್ಮ ಪಿಟಿಷನ್ ಕಾಪಿಯನ್ನು ಕೊಟ್ಟಿದ್ವಿ ಈಗಾಗಲೇ. ಅವ್ರಿಗೆ ಇದೆಲ್ಲ ಮಾಹಿತಿ ಇತ್ತು. ಬಹುಶಃ ಅವ್ರು ಮನ್ಸು ಮಾಡಿದರೆ ಅವರ ಅಭಿಪ್ರಾಯವನ್ನು ತಿಳಿದುಕೊಂಡು ಇವತ್ತು ಬರ್ಬೋದಾಗಿತ್ತು. ಆದ್ರೂ ಕೂಡ ಅಟಾರ್ನಿ ಜನರಲ್ ಅವರು, ಸಾಲಿಸಿಟರ್ ಜನರಲ್ ಅವರು ಇಬ್ಬರೂ ಕೂಡ ಬಂದು ಕೋರ್ಟ್ನ ಬೆಂಚ್ ಮುಂದೆ ನಿಂತಿದ್ರು. ಅವರು ಎರಡು ವಾರದ ಒಳಗಡೆ ಒಂದು ತೀರ್ಮಾನ ತೆಗೆದುಕೊಂಡು ಬರ್ತೇವೆ ಅಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬೆಂಚು ಕೂಡ ಈ ಸಮಸ್ಯೆ ಒಂದು ಸುಗಮವಾಗಿ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆಯನ್ನು ನಾವು ಇಟ್ಕೊಂಡಿದ್ದೇವೆ ಅನ್ನುವಂಥ ಅವರ ಅಭಿಪ್ರಾಯವನ್ನು ಕೂಡ ಹೇಳಿದ್ದಾರೆ. ಒಟ್ಟಾರೆ ಈ ಮಟ್ಟಕ್ಕೆ, ಕೋರ್ಟಿಗೆ ಬರುವಂಥ ಮಟ್ಟಕ್ಕೆ ಬರಬಾರ್ದಾಗಿತ್ತು, ಇಷ್ಟೊತ್ತಿಗೆ ಕೇಂದ್ರ ಸರ್ಕಾರ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕಾಗಿತ್ತು ಅನ್ನುವಂಥ ಅಭಿಪ್ರಾಯನೂ ಕೂಡ ಇವತ್ತು ಬೆಂಚಿನಿಂದ ಬಂದಿದೆ.
ಇನ್ನೊಂದು, ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರದ ಪ್ರತಿನಿಧಿಗಳು ಹೇಳ್ತಾರೆ ನೋಟಿಸ್ ಕೊಡಬೇಡಿ, ಇದು ಸುದ್ದಿ ಆಗುತ್ತೆ ಅನ್ನುವಂಥದ್ದು. ಯಾಕೆ ಹಂಗ ಹೇಳಿದ್ರು ಅಂತ?
ಈಗ ನಿಜ ನೋಟಿಸ್ ಇಶ್ಯೂ ಮಾಡ್ತೀವಿ ಅಂದರೆ ಅಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಅಲ್ಲಿ ಉಪಸ್ಥಿತರಿದ್ದಂಥ ವಕೀಲರು ನೋಟಿಸ್ ಬೇಡ, ಬೇಕಾಗಿಲ್ಲ, ನಾವೇ ಬಂದಿದ್ದೀವಲ್ಲ ಅಂತ ಹೇಳಿದ್ರು. ಆವಾಗ ಕೋರ್ಟ್ನವರು ಹೇಳಿದ್ರು, ಹಾಗಾದ್ರೆ ಬಗೆಹರಿಸ್ಲೂಬಹುದಾಗಿತ್ತಲ್ಲ ಅಂಥೇಳಿ ಅಂತ. ಆದರೂ ಕೂಡ ಎಲ್ಲೋ ಒಂದು ಕಡೆ ವಿಳಂಬ ಆಗಿರೋದು ಹೊರಗೆ ಬರಬಾರದು ಅನ್ನುವಂಥದ್ದನ್ನು ಅದನ್ನು ಮರೆಮಾಚುವ ಉದ್ದೇಶದಿಂದ ಕೇಂದ್ರ ವಕೀಲರು ನೋಟಿಸ್ ಕೊಡಬೇಡಿ ಅನ್ನುವಂಥ ಮನವಿಯನ್ನು ಮಾಡಿದರು. ಅದನ್ನು ಮಾಡೋದರ ಜೊತೆಗೆ ಎರಡು ವಾರ ಟೈಮ್ ಕೊಡಿ, ನಾವು ಒಂದು ನಮ್ಮ ತೀರ್ಮಾನವನ್ನು ಕೋರ್ಟ್ ಮುಂದೆ ಪ್ರಕಟ ಮಾಡ್ತೇವೆ ಅಂತ ಕೇಳಿದ್ರಿಂದ ಕೋರ್ಟ್ನವರು ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಯಾಕಂದರೆ ಅಟಾರ್ನಿ ಜನರಲ್ಲು, ಸಾಲಿಸಿಟರ್ ಜನರಲ್ ಇಬ್ಬರೂ ಕೂಡ ಬಂದು ಉಪಸ್ಥಿತರಿದ್ದಿದ್ದರಿಂದ ಬಹುಶಃ ಕೋರ್ಟ್ ಅವರ ಮಾತಿಗೂ ಕೂಡ ಗೌರವ ಕೊಡ್ತು. ಆದರೂ ಕೂಡ ಎಲ್ಲೋ ಒಂದು ಕಡೆ ಆ ನೋಟಿಸನ್ನು ಇಶ್ಯೂ ಮಾಡಿದರೆ ಎಲ್ಲೋ ಒಂದು ಕಡೆ ಅವರಿಗೆ ಮುಜುಗರ ಆಗುತ್ತೆ ಕೇಂದ್ರ ಸರ್ಕಾರಕ್ಕೆ ಅಂಥೇಳಿ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳೇ ದಯವಿಟ್ಟು ನೋಟಿಸ್ ಇಶ್ಯೂ ಮಾಡಬೇಡಿ ಅಂತ ಕೇಳಿಕೊಳ್ಳುವಂಥ ಪ್ರಸಂಗನೂ ಕೂಡ ಇವತ್ತು ನಾವು ಕೋರ್ಟ್ನಲ್ಲಿ ನೋಡಿದ್ದೇವೆ.